ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಇವತ್ತು ಮಹಿಳೆಯರಲ್ಲಿ ಮೂಡ್ ಸ್ವಿಂಗ್ಸ್ ಬಗ್ಗೆ ಮಾತಾಡೋಣ. ಚಿಕ್ಕ ಪುಟ್ಟ ವಿಷಯಕ್ಕೂ ತುಂಬ ತೀವ್ರವಾಗಿ ಪ್ರತಿಕ್ರಿಯಿಸೋದು, ಜೋರಾಗಿ ಅಳೋದು, ದುಃಖಿಸೋದು, ಈ ರೀತಿ ಒಂದು ಮೂಡ್ ಆಫ್ ಮಾಡಿಕೊಂಡು ಇಡೀ ದಿನ ಹಾಳು ಮಾಡ್ಕೊಳ್ಳೋದು ಇವತ್ತಿನ ಮಹಿಳೆಯರಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ತಾ ಇದೆ. ಸೊ ಕಾರಣಗಳ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತಿನ ಬದಲಾದ ಜೀವನ ಶೈಲಿ, ಹೆಚ್ಚುತ್ತಿರುವಂಥ ಒತ್ತಡ, ನಿದ್ರಾಹೀನತೆ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಹಾರ್ಮೋನುಗಳ ವ್ಯತ್ಯಾಸ ಆಗ್ತಾ ಇರೋದು, ಮಾಸಿಕ ಚಕ್ರದಲ್ಲಿ ಏರುಪೇರಾಗ್ತಾ ಇರೋದು, ಸೊ ಈ ತರಹ ಅನೇಕ ಕಾರಣಗಳನ್ನು ನಾವು ಪಟ್ಟಿ ಮಾಡ್ಬೋದು. ಜೊತೆ ಜೊತೆಗೆ ಸಾಮಾಜಿಕ ಜಾಲತಾಣಗಳ ಪ್ರಭಾವ ಕೂಡ ಇದರಲ್ಲಿ ಖಂಡಿತವಾಗಿ ಇದೆ. ನನ್ನಲ್ಲಿ ಒಬ್ಬ ಮಹಿಳೆಯರನ್ನು ಮಹಿಳೆಯನ್ನು ಅವರ ಫ್ಯಾಮಿಲಿ ಮೆಂಬರ್ಸ್ ಕರ್ಕೊಂಬಂದಿದ್ರು. ಸಮಸ್ಯೆ ಏನಪ್ಪ ಅಂತಂದರೆ, ಅವರು ತುಂಬ ಬೇಜಾರಲ್ಲಿರ್ತಿದ್ರು, ಯಾವಾಗ ನೋಡಿದ್ರು ಮೂಡ್ ಆಫ್ ಮಾಡಿ ಖಿನ್ನತೆಯಿಂದ ಹತ್ಕೊಂಡಿರ್ತಾರೆ ಅಂತ ಕರ್ಕೊಂಬಂದಿದ್ರು. ಸೊ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಮಾತಾಡಿದಾಗ, ಆಪ್ತ ಸಮಾಲೋಚನೆ ಮಾಡಿದಾಗ ಗೊತ್ತಾಗಿದ್ದ ಏನಪ್ಪ ಅಂತಂದರೆ, ಅವರು ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ಎರಡು ಮಕ್ಕಳ ತಾಯಿ ಆದರು. ಸೊ ಅವ್ರ ಪ್ರಕಾರ ಅವ್ರ ಫ್ರೆಂಡ್ಸ್ ಎಲ್ಲ ವಿದೇಶಗಳಿಗೆ ಟ್ರಿಪ್ ಹೋಗ್ಕೊಂಡು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಹಾಕ್ತಾಯಿದ್ರೆ, ಇವರು ಮಕ್ಕಳು ಮಾಡಿಕೊಂಡು ಆ ಮಕ್ಕಳು ಮೋಷನ್ ಕ್ಲೀನ್ ಮಾಡಿಕೊಂಡು ಗಂಡನಿಗೆ ಅಡುಗೆ ಮಾಡಿಕೊಂಡು ಅವರ ಜೀವನವನ್ನು ವ್ಯರ್ಥ ಮಾಡ್ತಾ ಇದ್ದೀನಲ್ಲ ಅಂತ ಅವರ ಒಂದು ಖಿನ್ನತೆಗೆ ಕಾರಣವಾಗಿತ್ತು. ಸೊ ನಾವು ಕಂಪೇರ್ ಮಾಡೋಕ್ಕೆ ಹೋದರೆ ಈ ರೀತಿಯ ಒಂದು ಖಿನ್ನತೆಗೆ ಒಳಗಾಗುವಂಥ ಅನೇಕ ಸಾಧ್ಯತೆಗಳಿರ್ತವೆ. ಯಾಕೆಂದರೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರೋ ಫೋಟೋಸ್ನೇ ಹಾಕಿರ್ತಾರೆ, ಹಾಗಂತ ಅವರ ಜೀವನದಲ್ಲೂ ಏಳು ಬೀಳುಗಳು ಇಲ್ಲ ಅಂತ ಖಂಡಿತವಾಗಿ ಅಲ್ಲ. ಸೊ ಈ ರೀತಿಯ ಹೋಲಿಕೆ ಒಳಗಿಂದೊಳಗೆ ನಮ್ಮನ್ನು ಖಿನ್ನರಾಗಿಸಲಿಕ್ಕೆ ಕಾರಣವಾಗುತ್ತೆ. ಸೊ ಕಾರಣಗಳು ಏನೇ ಇರಲಿ, ಇದಕ್ಕೆ ಈ ರೀತಿಯ ಮೂಡ್ ಸ್ವಿಂಗ್ಸ್ಗೆ ನಾವು ಹೇಗೆ ಪರಿಹಾರವನ್ನು ಕಂಡುಕೊಳ್ಳೋದು? Where there is a will, there is a way. ಮನಸ್ಸಿದ್ದರೆ ಮಾರ್ಗ ಇದ್ದೇ ಇದೆ. ಸೊ ಇದಕ್ಕೆ ಮೊದಲನೇದಾಗಿ ನನ್ನ ಸಲಹೆ ಏನಪ್ಪ ಅಂತಂದರೆ ಸೆಲ್ಫ್ ಕೇರ್. ನಿಮ್ಮ ಒಂದು ಸ್ವಯಂ ಕಾಳಜಿಯನ್ನು ನೀವು ಮಾಡಿಕೊಳ್ಳೋದನ್ನ ಕಲಿಬೇಕು. ಬೇರೆ ಯಾರೋ ಬಂದು ನಮ್ಮ ದೈಹಿಕ ಮಾನಸಿಕ ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ತಾರೆ ಅಂದರೆ ಇವತ್ತಿನ ಕಾಲದಲ್ಲಿ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಹೀಗಾಗಿ ನಮಗೇನು ಬೇಕು, ನಮ್ಮ ಹವ್ಯಾಸಗಳೇನು, ಯಾವುದು ನಮಗೆ ಸಂತೋಷವನ್ನು ಕೊಡುತ್ತೆ ಅಂತ ನಾವೇ ಕಂಡುಕೊಳ್ಬೇಕು. ಸೊ ಬೆಳಿಗ್ಗೆ ಎದ್ದು ಒಂದು ವಾಕ್ ಹೋಗೋದಿರ್ಬೋದು, ಸೂರ್ಯನ ಬಿಸಿಲಲ್ಲಿ ಅಡ್ಡಾಡೋದೇ ಇರ್ಬೋದು, ಇದು ನಮಗೆ ಸೆರೆಟೋನಿನನ್ನು ಉತ್ಪಾದನೆ ಮಾಡಿಬಿಟ್ಟು ನಮ್ಮ ಮೂಡ್ ಚೆನ್ನಾಗಿರುವಂತೆ ನೋಡ್ಕೊಳ್ಳುತ್ತೆ. ಬಹುತೇಕವಾಗಿ ನಮ್ಮ ಮನೆಗಳಲ್ಲಿ ಏನಾಗುತ್ತೆ, ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ, ಅಡುಗೆ ಮಾಡಿ, ಪ್ಯಾಕ್ ಮಾಡಿ, ನಾವು ಡ್ಯೂಟಿಗೆ ಹೋಗುವಂತಹ ಗಡಿಬಿಡಿಯಲ್ಲಿ, ಧಾವಂತದಲ್ಲಿ ಇದಕ್ಕೆಲ್ಲ ನಮಗೆ ಟೈಮೇ ಇರೋದಿಲ್ಲ.
ಆದಾಗ್ಯೂ ನಾವು ಮನಸ್ಸು ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಆದರೂ ಇದಕ್ಕೆ ಟೈಮ್ ಮಾಡಿಕೊಂಡ್ರೆ ಒಂದು ಇಡೀ ದಿನವನ್ನು ನಾವು ಚೆನ್ನಾಗಿ ಕಳೀಬೋದು. ಅದರ ಜೊತೆ ಜೊತೆಗೆ ಗಾರ್ಡನಿಂಗಲ್ಲಿ ಅಂದರೆ ಹಸಿರನ್ನು ನೋಡುವುದರಲ್ಲಿ ಕೂಡ ನಾವು ತಲ್ಲೀನರಾಗಬೇಕು. ಸೊ ನೀವು ಗಿಡ ಬೆಳೆಸೋದ್ರಿಂದ ಹಿಡಿದು ನಿಮ್ಮ ಮನೆ ಮುಂದೆ ಜಾಗ ಇಲ್ಲದಿದ್ದರೆ ಟೆರೇಸ್ ಮೇಲಿರ್ಬೋದು, ಬಾಲ್ಕನಿಯಲ್ಲಿರ್ಬೋದು, ಒಂದೆರಡೇ ಹೂಕುಂಡದಲ್ಲಿ ಗಿಡಗಳನ್ನು ಬೆಳೆಸಿ ನೋಡಿ, ನಿತ್ಯ ಅವುಗಳ ಜೊತೆಗೆ ಮಾತನಾಡಿ, ಸ್ಪರ್ಶ ಮಾಡಿ. ಸೊ ಆ ಒಂದು ಒಳ್ಳೆಯ ಪಾಸಿಟಿವ್ ಫೀಲಿಂಗ್ ಕೂಡ ನಿಮ್ಮ ಮೂಡನ್ನು ಚೆನ್ನಾಗಿಡುತ್ತೆ. ಸೊ ನಮ್ಮ ಆಹಾರದ ಬಗ್ಗೆ ಗಮನ ಕೊಡೋದು ಕೂಡ ಇಲ್ಲಿ ತುಂಬ ಅವಶ್ಯಕ. ಸೊ ಇವತ್ತು ಜಂಕ್ ಫುಡ್ ತಿನ್ನೋದು ಅಥವಾ ಬೇಡದೇ ಇರುವಂತಹ ಜಂಕ್ ಫುಡನ್ನು ನಮ್ಮ ದೇಹಕ್ಕೆ ಹಾಕೋದ್ರ ಮೂಲಕ ನಮ್ಮ ಆರೋಗ್ಯ ಹಾಳಾದಾಗ ಆಟೋಮೆಟಿಕ್ಕಾಗಿ ನಮ್ಮ ಮೂಡ್ ಕೂಡ ಚೆನ್ನಾಗಿರೋದಿಲ್ಲ. ಸೊ ಒಳ್ಳೆಯ ಪೌಷ್ಟಿಕಾಂಶಗಳಿರುವಂತಹ, ನಾರಿನಾಂಶ ಇರುವಂತಹ ಹಿತವಾದ ಮಿತವಾದ ಆಹಾರ ಕೂಡ ತುಂಬ ಮುಖ್ಯವಾಗಿದೆ. ಹಾಗೆ ವ್ಯಾಯಾಮ ಮಾಡೋದು, ಯೋಗಾಸನ, ಧ್ಯಾನ, ಪ್ರಾಣಾಯಾಮ ಕೂಡ ನಮ್ಮ ಮಾನಸಿಕ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದ್ರ ಜೊತೆ ಜೊತೆಗೆ ಒಳ್ಳೆಯ ಸ್ನೇಹಿತರು ತುಂಬ ಅವಶ್ಯಕ. ಸೊ ಮೂಡ್ ಆಫ್ ಆಗ್ತಾ ಇದೆ ಅಂದರೆ ನೀವು ನಿಮ್ಮ ಸ್ನೇಹಿತರ ಜೊತೆಗೆ ಒಂದು ಐದು ನಿಮಿಷ ಮಾತಾಡಿ, ನಿಮ್ಮ ಮೂಡ್ ಚೆನ್ನಾಗಿ ಆಗುತ್ತೆ. ಸಂಗಾತಿಯ ಹೊರತಾಗಿ, ನಮ್ಮ ರಕ್ತ ಸಂಬಂಧಿಗಳ ಹೊರತಾಗಿ ನಾವು ಯಾವಾಗ ಒಳ್ಳೆಯ ಸ್ನೇಹಿತರನ್ನು ಹೊಂದ್ತೀವಿ, ನಾವೇ ಪುಣ್ಯಶಾಲಿಗಳು. ದ ರಾ ಬೇಂದ್ರೆಯವರ ತಾಯಿ ತುಳಸಿ ಕಟ್ಟೆ ಜೊತೆಗೆ ತುಂಬ ಮಾತಾಡ್ತಿದ್ರಂತೆ. ನಾನು ನನ್ನ ಚಿಕ್ಕಂದಿನಲ್ಲಿ ನಮ್ಮ ಪರಿಚಯದ ಹಿರಿಯ ಮಹಿಳೆಯರು ದನಕರುಗಳ ಜೊತೆಗೆ ಮಾತನಾಡೋದನ್ನು, ಚೌಡಮ್ಮನ ಜೊತೆ ಮಾತನಾಡೋದನ್ನು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಭಾವದಾಸರಿಗೆ ಒಂದು ಸಾಂಗತ್ಯಕ್ಕೆ, ಸ್ನೇಹಕ್ಕೆ ಅವಲಂಬಿಸಿದ್ದನ್ನು ಕಂಡಿದ್ದೇನೆ. ಸೊ ಇವತ್ತಿನ ಕಾಲದಲ್ಲಿ ಒಳ್ಳೆಯ ಸ್ನೇಹಿತರು ತುಂಬಾ ಕಡಿಮೆ. ಆ ಥರ ನಿಮಗೆ ಇದ್ದರೆ ನಿಮ್ಮಷ್ಟು ಅದೃಷ್ಟಶಾಲಿಗಳು ಬೇರೆ ಇಲ್ಲ. ಹಾಗೇನಾದ್ರು ಇಲ್ಲವಾದಲ್ಲಿ ಕೂಡ ನೀವು ಒಂದು ಆ ಪ್ರಾಣಿಯ ಜೊತೆಗೋ, ಪಕ್ಷಿಯ ಜೊತೆಗೋ, ಗಿಡದ ಜೊತೆಗೋ ನಿಮ್ಮ ಅಭಿಪ್ರಾಯಗಳನ್ನು, ಮಾತುಗಳನ್ನು ಹಂಚಿಕೊಂಡು ಕೂಡ ನಿಮ್ಮ ಮೂಡನ್ನು ಚೆನ್ನಾಗಿಟ್ಕೋಬೋದು. ಸೊ ನಿಮಗೆ ಮೂಡ್ ಚೆನ್ನಾಗಿರಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ನಿಮಗೆ ಯಾವುದು ಇಷ್ಟ ಆ ಹಾಬಿಯಲ್ಲಿ, ಅದು ಮ್ಯೂಸಿಕ್ ಕೇಳೋದಿರ್ಬೋದು, ಗಾರ್ಡನಿಂಗ್ ಮಾಡೋದಿರ್ಬೋದು, ಅಡಿಗೆ ಮಾಡೋದಿರ್ಬೋದು, ಅದರಲ್ಲಿ ಹೆಚ್ಚು ಹೆಚ್ಚಾಗಿ ತೊಡಗಿಕೊಳ್ಳಿ. ನಿಮಗೆ ತುಂಬ ಖಿನ್ನತೆ ಅನ್ನಿಸ್ತಾ ಇದೆ, ಬೇಜಾರು ಅನ್ನಿಸ್ತಾ ಇದೆ ಅಂದರೆ ನಿಮ್ಮ ಮನಸ್ಸನ್ನು ಡೈವರ್ಟ್ ಮಾಡೋದಕ್ಕೆ ಬೇರೆ ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಕೊಳ್ಳಿ. ಉದಾಹರಣೆಗೆ ನನಗೆ ಹಾಗಾದಾಗ ನಾನು ಏನು ಮಾಡ್ತೀನಿ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಕಪಾಟಿನಲ್ಲಿರೋ ಎಲ್ಲ ನನ್ನ ಬಟ್ಟೆಗಳನ್ನು ಕೆಳಗಡೆ ಹಾಕಿಬಿಟ್ಟು ಒಂದೊಂದೇ ಡ್ರೆಸ್ಸು, ಒಂದೊಂದೇ ಸೀರೆ ಮಡಚಿ ವಾಪಸ್ ಇಡುವಷ್ಟೊತ್ತಿಗೆ ನಾನು ಯಾವುದಕ್ಕೆ ಬೇಜಾರು ಮಾಡ್ಕೊಂಡಿದ್ದೆ ಅನ್ನೋದೇ ನನಗೆ ಮರ್ತು ಹೋಗ್ಬಿಡುತ್ತೆ. ಸೊ ಇಂಥ ಚಿಕ್ಕ ಪುಟ್ಟ ಸಂಗತಿಗಳಿಂದ ನಮ್ಮ ಮೂಡನ್ನು ನಾವು ತಹಬಂದಿಗೆ ತಂದುಕೊಂಡ್ರೆ ನಮ್ಮ ದಿನ ಚೆನ್ನಾಗಿ ಕಳೆಯುತ್ತೆ. ಅಷ್ಟೇ ಅಲ್ಲ, ನಮ್ಮ ಸಂಪರ್ಕಕ್ಕೆ ಬರುವಂತಹ ಬೇರೆಯವರ ದಿನ ಕೂಡ ಚೆನ್ನಾಗಿ ಕಳೆಯುತ್ತೆ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿ. ಟೇಕ್ ಕೇರ್. ನಮಸ್ತೆ.